ಪ್ರಿಯ Aasare TV ವೀಕ್ಷಕರೇ, ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ನಾನು ಸ್ವಾಗತ ಬಯಸ್ತೇನೆ. ಇವತ್ತು ನಮ್ಮ ಮಧ್ಯದಲ್ಲಿ ಹೊಸದೊಂದು ವಿಷಯದ ಕುರಿತು ಚರ್ಚಿಸಲು ಡಾಕ್ಟರ್ ಮರ್ಲಿನ್ ಸಾರಾ ಜಾನ್ ಅವರಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ನಮಸ್ತೆ.
ನಮಸ್ತೆ ಡಾಕ್ಟರ್. ಡಾಕ್ಟರ್, ಇವತ್ತು ಯಾವ ವಿಷಯದ ಕುರಿತು ನೀವು ಚರ್ಚಿಸಲಿಕ್ಕೆ ಬಯಸ್ತೀರಾ?
ಇವತ್ತು ಲಿವರ್ ಫಂಕ್ಷನ್ ಟೆಸ್ಟ್ ಅಂದರೆ ಯಕೃತಿಯದು ಫಂಕ್ಷನಿಂಗ್ ಹೇಗೆ ವರ್ಕ್ ಮಾಡ್ತಾ ಇದೆ, ಸರಿಯಾಗಿ ವರ್ಕ್ ಮಾಡ್ತದ, ಅದಕ್ಕೆ ಮಾಡುವುದು ಕೆಲವು ಪರೀಕ್ಷೆಗಳಿದೆ, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿ.
LFT test. ಓಕೆ, ನಾವು ಈಗ ಲಿವರ್ ಫಂಕ್ಷನ್ ಟೆಸ್ಟನ್ನು ಏಕೆ ಮಾಡ್ತೇವೆ ಡಾಕ್ಟರ್?
ನಮ್ಮ ಲಿವರ್ದು ಏನಾದರೂ ಪಾರ್ಟ್ ಡ್ಯಾಮೇಜ್ ಆಯಿತಾ, ಎಲ್ಲಿ ಡ್ಯಾಮೇಜ್ ಆಯಿತು, ಮತ್ತು ಬೇರೆ ಲಿವರ್ದು ಹೊರಗೆ ಕೂಡ ಏನಾದರೂ ಕಾಯಿಲೆಗಳು ಇದು ರಿಲೇಷನಲ್ಲಿ ಏನಾದರೂ ಕಾಯಿಲೆ ಇದೆಯಾ, ಇದೆಲ್ಲ ಅರ್ಥ ಆಗಲಿಕ್ಕೆ ನಮಗೆ ಲಿವರ್ ಫಂಕ್ಷನ್ ಟೆಸ್ಟಿಂದ ಆಗ್ತದೆ.
ಕಂಡುಹಿಡಿಲಿಕ್ಕೆ ಸಾಧ್ಯ. ಓಕೆ, ಈಗ LFTಯಲ್ಲಿ ಏನೆಲ್ಲ ಪರೀಕ್ಷಿಸಲಾಗ್ತದೆ?
ಅದರಲ್ಲಿ ನಾವು ಕೆಲವು ಎನ್ಸೈಮ್ಸ್ ಇದೆ. ಎನ್ಸೈಮ್ಸ್ ಅಂದರೆ ಲಿವರಲ್ಲಿ ನಡೆಯುವುದು ಕೆಲವು ಎಲ್ಲ ಆ್ಯಕ್ಷನ್ಸ್ ಇದೆ.
ಹ್ಮ್
ಓಕೆ, ಅದನ್ನು ಒಂದು ಸಪೋರ್ಟ್ ಮಾಡಲಿಕ್ಕೆ ಕೆಲವು ಎನ್ಸೈಮ್ಸು ಪ್ರೊಡ್ಯೂಸ್ ಮಾಡ್ತದೆ.
ಹ್ಮ್
ಅದು ರೇಂಜು ಎಷ್ಟು, ಆ ನಾರ್ಮಲ್ ರೇಂಜ್ ಒಳಗೆ ಜಾಸ್ತಿಯಾ ಕಮ್ಮಿಯಾ ಅದೆಲ್ಲ ನೋಡಲಿಕ್ಕೆ ಆಗ್ತದೆ.
ಹ್ಮ್
ಮತ್ತು ಕೆಲವು ನಮ್ಮದು ಬಿಲಿರುಬಿನ್, ನಮ್ಮ ಪಿತ್ತ ಇದೆಲ್ಲ, ಪಿತ್ತವುದು ರಿಲೇಷನ್ ಇರುವುದು ಒಂದು ಸಾಮಾನ್ಯ ಬಿಲಿರುಬಿನ್, ಅದು ನೋಡ್ತದೆ.
ಹ್ಮ್ ಹ್ಮ್
ಮತ್ತು ಬೇರೊಂದು ಕೆಲವುದು ಸ್ಕ್ಯಾನ್ಗಳಿದೆ, ಬಯೋಪ್ಸಿಗಳಿದೆ, ಮತ್ತು ಈ ಥರ ನಮ್ಮ ಇಮೇಜಿಂಗ್ ಬೇರೆ ಸ್ಕ್ಯಾನ್ದು ಥರ CT ಸ್ಕ್ಯಾನ್ಗಳು, ಆ ಥರ ತುಂಬ ತುಂಬ ನಮ್ಮ ಟೆಸ್ಟ್ಗಳಿದೆ. ಮತ್ತು ಮೇಯ್ನಾಗಿ ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಕೇಳುವಾಗ ನಮ್ಮದು ಬ್ಲಡ್ಡಿಂದ ತೆಗೆದು ನಾವು ಮಾಡುವುದು ಟೆಸ್ಟ್ಗಳೇ ನಾವು ಸೇರಿ, not only ಆ ಎನ್ಸೈಮ್ಸ್ ಮತ್ತು ಅದರಲ್ಲಿ ಕೆಲವು ಆ್ಯಂಟಿಬಾಡೀಸು ಇದೆಲ್ಲ ನೋಡ್ತದೆ.
ಹ್ಮ್
ಅದಕ್ಕೆ ಒಳಗೆ ನಾವು ಅದಕ್ಕೆ ನಾವು ಲಿವರ್ ಫಂಕ್ಷನ್ ಟೆಸ್ಟ್ ಎಂಬುದಾಗಿ ಸೇರಿ ಕೇಳ್ತದೆ. ಬೇರೆ ತುಂಬ ಟೆಸ್ಟ್ಗಳಿದೆ.
ಹ್ಮ್
ನಾರ್ಮಲಾಗಿ ಕೇಳುವುದು ನಮ್ಮ ಲ್ಯಾಬ್ ರಿಪೋರ್ಟ್ಸಲ್ಲಿ ಲಿವರ್ ಫಂಕ್ಷನ್ ಟೆಸ್ಟ್ ನಾವು ಕೊಡುವಾಗ ಅದರ ಕೆಳಗೆ ಬರುವುದು ಲಿಸ್ಟು ಇದೆಲ್ಲ.
ಹ್ಮ್ ಅಂದರೆ ಈ ಪರೀಕ್ಷೆಯು ಪಿತ್ತಕೋಶದಲ್ಲಿರುವ ಸಮಸ್ಯೆಯನ್ನು ಸಹ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು ಹೌದು, ನಾವು ಹೆಸರು ಎಗರ್ದು ಇದು ಬರುವ ಅಂದರೆ ಕೂಡ ಅದು ಎಗರ್ದು ಇದು ಅಟ್ಯಾಚ್ ಆಗಿರುವುದು ಪಿತ್ತಕೋಶ, ಅದಕ್ಕೆ ಅದು ರಿಲೇಟೆಡ್ ಅದು ಈ ಕೌಂಟಿಂದ LFT receive ಆಗೋದು ಕೌಂಟಿಂದ ನಮಗೆ ಅದು ಪಿತ್ತಕೋಶದಲ್ಲಿ ಕೂಡ ಪ್ರಾಬ್ಲಮ್ ಇದೆ ಅಂತ ನಮಗೆ ಗೊತ್ತಾಗುತ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವರದ್ದು ಕೌಂಟ್ ಕೆಲವುದು ಜಾಸ್ತಿ ಆಗುವಾಗ ನಮಗೆ ಗೊತ್ತಾಗ್ತದೆ ಅಲ್ಲಿ ಬ್ಲಾಕ್ ಏನಾದರೂ ಇದೆಯಾ, ಕಲ್ಲಿದೆಯಾ, ಅದೆಲ್ಲ ಒಂದು ನಮಗೆ ಡೌಟ್ಗಳು ನಮಗೆ ಸಿಗ್ತದೆ. ಡೌಟ್ ಕ್ಲಿಯರ್ ಮಾಡಲಿಕ್ಕೆ ನಮಗೆ ಬೇರೆ ಟೆಸ್ಟ್ಗಳು ಮಾಡುವಾಗ ಕನ್ಫರ್ಮ್ ಆಗುತ್ತದೆ.
ಓಕೆ. ಈಗ ಈ ಪರೀಕ್ಷೆ ಮಾಡಿಸುವುದರ ಮೂಲಕ ಕೇವಲ ಯಕೃತ್ತಿನ ಸಮಸ್ಯೆ ಮಾತ್ರ ನಮಗೆ ಕಂಡುಹಿಡಲಿಕ್ಕೆ ಸಾಧ್ಯನಾ?
ಅಲ್ಲ, ಈಗ ಪಿತ್ತಕೋಶದ್ದು ನಾವು ಕೇಳಿದಲ್ಲ, ಅದು ಕೂಡ ನಮಗೆ ಅರ್ಥ ಆಗ್ತದೆ.
ಹಾಂ. ಹ್ಮ್.
ಅದು ಓಕೆ, ನಿಯರ್ ಬೈ ಆರ್ಗನ್ಸು. ಮತ್ತು ಬೇರೊಂದು ರಕ್ತದಲ್ಲಿ ಪ್ರಾಬ್ಲಮ್ ಇರುವವರು ಕೆಲವು ಜನರುಗಳಿದ್ದಾರೆ.
ಹ್ಮ್.
ಹೇಗೆಂದರೆ ಕೆಲವರದು ರಕ್ತ RBC ಅಂದರೆ ಕೆಂಪು ರಕ್ತಾಣುಗಳು, ಅದು ಕೆಲವರಿಗೆ ತನ್ನಷ್ಟಿಗೆ ಬ್ರೇಕ್ ಆಗ್ತದೆ.
ರಕ್ತ.
ಆ ಥರ ಕೆಲವು ರೋಗಗಳಿದೆ. ಕೆಲವರದು ಈ RBCದು ಒಳಗೆ ಇರುವುದು ಹೀಮೋಗ್ಲೋಬಿನಲ್ಲಿ ಪ್ರಾಬ್ಲಮ್ ಆಗ್ತದೆ, ಅದು ಕಡನೆಯಲ್ಲಿ ಸ್ಟ್ರಕ್ಚರಲ್ಲಿ ಪ್ರಾಬ್ಲಮ್ ಬರ್ತದೆ.
ಹ್ಮ್. ಹ್ಮ್.
ಅದರಿಂದ ಕೂಡ ಕೆಲವೊಮ್ಮೆ ಈ RBCಗಳು ಬ್ರೇಕ್ ಆಗುತ್ತದೆ, ತನ್ನಷ್ಟಿಗೆ ಬೇಗ ಏನೋ ಸತ್ತು ಹೋಗ್ತದೆ.
ಹ್ಮ್. ಹ್ಮ್.
ಈ ಥರ ರೋಗಗಳು ಅರ್ಥ ಆಗಲಿಕ್ಕೆ ಕೂಡ ನಮಗೆ ಈ LFT ಸಹಾಯ ಆಗ್ತದೆ.
ಹ್ಮ್.
ಮತ್ತು ಬ್ಲಡ್ಡಲ್ಲಿ ಇರುವ ಕೆಲವು ಫ್ಯಾಕ್ಟರ್ಸ್ ಇದೆ ನಮ್ಮ ಕ್ಲಾಟಿಂಗಿಗೆ, ಆ ಥರ ನಮಗೆ ತುಂಬ ಫ್ಯಾಕ್ಟರ್ಸ್ ಇದೆ. ಕೆಲವು ಪ್ರೋಟೀನ್ಸ್ ಜಾಸ್ತಿ ಆಗ್ತದೆ. ಇದೆಲ್ಲ ನೋಡುವಾಗ ನಮಗೆ ಅದೊಂದು ಪಾಯಿಂಟ್ ಆಗ್ತದೆ.
ಹೌದು.
ಓಕೆ, ಕೆಲವು ಇದು ಆ ಕಾಯಿಲೆಂದು ಒಂದು ಪಾಯಿಂಟ್ ಆಗಿದೆ. ಮತ್ತು ಡಾಕ್ಟರ್ಸ್ಗೆ ಅವರದು ಈ ನಾಲೆಜಿಂದ ಇವರಿಗೆ ಒಂದು ಬೇರೆ ಟೆಸ್ಟ್ ಮಾಡಬೇಕಾ, ಬೇರೆ ಟೆಸ್ಟ್ ಮಾಡಿದರೆ ಕೂಡ ಈ ಟೆಸ್ಟ್ಗಳು ಸೇರಿ ಆ ಟೆಸ್ಟ್ಗಳು ಎಲ್ಲ ಸೇರಿ ಓದುವಾಗ ಅವರಿಗೆ ಕರೆಕ್ಟು ಆ ರೋಗ ಎಂದಂದ ಒಂದು ಸಿಗ್ತದೆ ರೋಗ, ಹಾಗೆ ನಮಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗ್ತದೆ.
ಓಕೆ. ಈಗ ಇದು ಕಾಮಾಲೆ ಅನ್ನುವಂಥದ್ದು ಅದೊಂದು ಕಾಯಿಲೆಯಾ? ಅದನ್ನು ಈಗ ಇದನ್ನು ಈಗ ನಾವು ಟೆಸ್ಟ್ ಮಾಡಲಿಕ್ಕೆ ಹೋದಾಗ ಅದ್ರದ್ದು ಕಾರಣ ಸಹ ಕಂಡು ಹಿಡಲಿಕ್ಕೆ ಸಾಧ್ಯ ಆಗ್ತದೆ?
ಹೌದು, ಜಾಂಡಿಸ್ ಒಂದು ರೋಗ ಅಲ್ಲ, ಅದು ಕೆಲವು ರೋಗಗಳದ್ದು ಲಕ್ಷಣ ಮಾತ್ರ. ತುಂಬ ರೋಗಗಳಲ್ಲಿ ನಮಗೆ ಜಾಂಡಿಸ್ ಬರ್ತದೆ. ಜಾಂಡಿಸ್ ಬರುವಾಗ ನಮಗೆ ಕೆಲವುದು ಲಿವರ್ ಒಳಗೆ ಇರುವುದು ಪ್ರಾಬ್ಲಮ್, ಕೆಲವುದು ಲಿವರ್ದು ಹೊರಗೆ, ಅದು ಲಿವರ್ದ ಮುಂದೆ ಬರುವುದು ರಕ್ತನಾಳಗಳಿದೆ, ಲಿವರ್ದು ಹಿಂದೆ ನಮಗೆ ಪಿತ್ತಕೋಶ ಇದೆ.
ಹ್ಮ್. ಹೊರಗೆ. ಹ್ಮ್.
ಇದು ಯಾವದಲ್ಲಿ ಬರುವುದು ಪ್ರಾಬ್ಲಮ್ ಅಂತ ನಮಗೆ ನಮ್ಮ ರಕ್ತದಲ್ಲಿ ಇರುವುದು ಒಂದು ಬಿಲಿರೂಬಿನ್ ಎಂಬುದಾಗಿ ಒಂದು ಸಾಮಾನು ಇದೆ, ಒಂದು ಫ್ಲೂಯಿಡ್ ಇದೆ, ಒಂದು ಸಾಮಾನು ಅದು ಈ ರಕ್ತ ಬೈಲಲ್ಲಿ ಪಿತ್ತದಲ್ಲಿ ಇರುವುದು, ಲಿವರಲ್ಲಿ ಪ್ರೊಡ್ಯೂಸ್ ಮಾಡುವುದು ಅದು.
ಹ್ಮ್.
ಇದು ಲೆವೆಲ್ ನೋಡುವಾಗ ನಮಗೆ ಗೊತ್ತಾಗ್ತದೆ ಲಿವರ್ ಒಳಗೆಯ ಪ್ರಾಬ್ಲಮ್, ಲಿವರ್ದು ಮುಂದೆಯ, ಲಿವರ್ದ ಹಿಂದೆಯ.
ಹ್ಮ್.
ಅದು ಮುಂದೆ ಅಂದರೆ ನಾನು ಮುಂದೆ ಈ ಥರ ಮುಂದೆ ಅಲ್ಲ, ಲಿವರ್ದು ಮೇಲೆ ಇರುವುದು ರಕ್ತನಾಳಗಳಿಂದ, ಲಿವರ್ದು ಕೆಳಗೆ ಇರುವುದು ಪಿತ್ತಕೋಶದಿಂದವ, ಎಲ್ಲಿಂದ ಪ್ರಾಬ್ಲಮ್ ಎಂದು ನಮಗೆ ಗೊತ್ತಾಗಲಿಕ್ಕೆ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಓಕೆ, ಈಗ ಲ್ಯಾಬ್ ವರದಿಯಲ್ಲಿ ಕಂಡುಬರುವ ನೇರ ಮತ್ತು ಪರೋಕ್ಷ ಬಿಲಿರುಬಿನ್ನ ಅರ್ಥವೇನು?
ಅದು ಬಿಲಿರುಬಿನ್ ನಮಗೆ ಎರಡು ಥರ ಇದೆ. ನಮ್ಮ ಬಾಡಿಯಲ್ಲಿ ಈ ಬಿಲಿರುಬಿನ್ ನಮ್ಮ ಲಿವರಲ್ಲಿ ಇರುವಾಗ ಅದು ಒಂದು ಆಲ್ಬುಮಿನ್ ಎಂಬುದಾಗಿ ಒಂದು ಪ್ರೋಟೀನಲ್ಲಿ ಸೇರಿ ಲಿವರಲ್ಲಿ ಅದು ಬರ್ತದೆ. ಆ ಟೈಮಲ್ಲಿ ಅದು ನೀರಲ್ಲಿ ಅಲಿಸೋದಿಲ್ಲ, ಅದಕ್ಕೆ ಅದು ಯೂರಿನಲ್ಲಿ ಹೋಗುದಿಲ್ಲ. ಓಕೆ, ಅದಕ್ಕೆ ನಾವು ಇಂಡೈರೆಕ್ಟ್ ಬಿಲಿರುಬಿನ್ ಅಲ್ಲಾದರೆ ಅನ್ಕಾಂಜುಗೇಟೆಡ್ ಬಿಲಿರುಬಿನ್ ಎಂಬುದಾಗಿ ಕೇಳ್ತದೆ. ಓಕೆ, ಮತ್ತು ಇದು ಲಿವರಲ್ಲಿ ಬಂದ ಮೇಲೆ, ಓಕೆ, ಇದು ಲಿವರಲ್ಲಿ ಬಂದ ಮೇಲೆ ನಮ್ಮ ಕೆಲವು ರಿಯಾಕ್ಷನ್ಸ್ ಅಲ್ಲಿ ನಡೆಯುತ್ತದೆ. ನಡೆಯುವಾಗ ಇದು ಸ್ವಲ್ಪ ಚೇಂಜಸ್ ಎಲ್ಲ ಅದಕ್ಕೆ ಬರ್ತದೆ. ಆ ಚೇಂಜಸ್ ಬಂದ ಮೇಲೆ ನಾವು ಅದಕ್ಕೆ ಡೈರೆಕ್ಟ್ ಬಿಲಿರುಬಿನ್ ಅಲ್ಲಾದರೆ ಕಾಂಜುಗೇಟೆಡ್ ಬಿಲಿರುಬಿನ್ ಎಂಬುದಾಗಿ ಕೇಳ್ತದೆ. ಈ ಟೈಮಲ್ಲಿ ಅದು ಈ ಕಾಂಜುಗೇಷನ್ ಆಗದ ಮೇಲೆ, ಡೈರೆಕ್ಟ್ ಬಿಲಿರುಬಿನ್ ಆಗದ ಮೇಲೆ ಅದು ನೀರಲ್ಲಿ ಅಲಿಸುತ್ತದೆ. ಓಕೆ, ಅದಕ್ಕೆ ಅದು ಯೂರಿನಲ್ಲಿ ಕೂಡ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಇದರಿಂದ ನಮಗೆ ಗೊತ್ತಾಗ್ತದೆ. ಮತ್ತು ಅನ್ಕಾಂಜುಗೇಟೆಡ್ ಇಂಡೈರೆಕ್ಟ್ ನಮ್ಮ ಅದು ಲಿವರ್ಗೆ ಬರುವುದು ಮುಂಚೆ ಇರುವುದು ಬಿಲಿರುಬಿನ್. ಓಕೆ, ಮತ್ತದು ಬಿಲಿರುಬಿನ್ ಲಿವರ್ದೊಳಗೆ ಆಗದ ಮೇಲೆ. ಓಕೆ, ಆ ಟೈಮಲ್ಲಿ ನಮಗೆ ಅರ್ಥ ಆಗ್ತದೆ ಲಿವರ್ದೊಳಗೆ ಆ ಪ್ರಾಬ್ಲಮ್. ಡೈರೆಕ್ಟ್ ಜಾಸ್ತಿ ಆದರೆ ನಮಗೆ ಗೊತ್ತಾಗುತ್ತದೆ ಲಿವರ್ ಒಳಗೆ ಇರ್ಬೋದು ಪ್ರಾಬ್ಲಮ್, ಅಲ್ಲದೆ ಪಿತ್ತಕೋಶದಲ್ಲಿ ಪ್ರಾಬ್ಲಮ್ ಇರ್ತದೆ. ಈ ಒಂದು ಚಾನ್ಸ್ ನಮಗೆ ಬರಲಿಕ್ಕೆ ಆಗ್ತದೆ. ನಾವು ಯಾವಾಗಲೂ ಕೌಂಟ್ ತೆಗುವಾಗ ಟೋಟಲ್ ಬಿಲಿರುಬಿನ್ ನೋಡ್ತದೆ. ಟೋಟಲ್ ಬಿಲಿರುಬಿನ್ ಒಂದು 0.1 milligram per decilitre, 1 milligram per ಡೆಸಿಲಿಟ್ರಿಂದ ಮೇಲೆ ಆದರೆ ನಾವು ಜಾಂಡಿಸ್ ಇದೆ ಅಂತ ಕೇಳ್ತದೆ. ಓಕೆ, ಅದರಲ್ಲಿ ಎಷ್ಟು ನಮ್ಮ ಕಾಂಜುಗೇಟೆಡ್ ಇದೆ, ಎಷ್ಟು ಅನ್ಕಾಂಜುಗೇಟೆಡ್ ಡೈರೆಕ್ಟ್ ಇದೆ ಎಂದು ಅನ್ಕಾಂಜುಗೇಟೆಡ್ ಇದು ನಾವು ನೋಡ್ತಾ ಇದೆ. ಅದರಲ್ಲಿ ನಮಗೆ ಅರ್ಥ ಆಗ್ತದೆ ಅನ್ಕಾಂಜುಗೇಟೆಡ್ ಜಾಸ್ತಿ ಇದ್ದರೆ ಲಿವರ್ದು ಹೊರಗೆ ಪ್ರಾಬ್ಲಮ್, ಹೊರಗೆ ಅಂದರೆ ಲಿವರ್ದು ಮುಂದೆ ಲಿವರ್ದು ಒಳಗೆ ಈ ಬಿಲಿರುಬಿನ್ ಬರುವುದು ಮುಂದೆ ಏನಾದರೂ ಪ್ರಾಬ್ಲಮ್ ಆಯಿತು ಆ ಥರ ಇರುವುದು. ಕೆಲವರಿಗೆ blood ದು ನಾನು ಕೇಳಿದೆಲ್ಲ, ಕೆಲವರಿಗೆ ಬೇಗನೆ RBC ಸತ್ತು ಹೋಗುದು ಥರ ರೋಗ ಇದೆ ಅಂದರೆ ಆ ಥರ ರೋಗ ಇರುವವರಿಗೆ ಅನ್ಕಾಂಜುಗೇಟೆಡ್ ಬಿಲಿರುಬಿನ್ ಜಾಸ್ತಿ ಆಗಿ ಕಾಣ್ತದೆ.
ಹೌದು.
ಈ ಕಾಂಜುಗೇಟೆಡ್ ಡೈರೆಕ್ಟ್ ಬಿಲಿರುಬಿನ್ ಜಾಸ್ತಿ ಇರುವಾಗ ಐದರ್ ಅವರದ್ದು ಲಿವರ್ ಒಳಗೆ ಪ್ರಾಬ್ಲಮ್ ಇರ್ತದೆ, ಅಲ್ಲಾದರೆ ಅವರಿಗೆ ಪಿತ್ತಕೋಶದಲ್ಲಿ ಪ್ರಾಬ್ಲಮ್ ಆಗ್ತದೆ. ಇದೇ ಮೇಜರ್ ಡಿಫ್ರೆನ್ಸ್.
ಓಕೆ, ಈಗ ಯಕೃತ್ತಿನ ಕಾರ್ಯನಿರ್ವಹಣೆಯ ಮಟ್ಟವನ್ನು ಕಂಡುಹಿಡಿಯಲು ಬೇರೆ ಯಾವುದಾದ್ರು ಪರೀಕ್ಷೆ ಇದೆಯಾ?
ಹೌದು, ಅದಕ್ಕೆ ನಾವು ಸಿಂಥೆಟಿಕ್ ಫಂಕ್ಷನ್ ಟೆಸ್ಟ್ ಅಂತ ಕೇಳ್ತದೆ.
ಅದರೊಳಗೆ ತುಂಬ ಇದಿದೆ, ಕೆಲವು ಪ್ರೋಟೀನ್ಸು ನೋಡ್ತದೆ, ಅದರ ಲೆವೆಲ್ ಎಷ್ಟಿದೆ ಅಂದರೆ. ಅದರ ಒಂದುದು ಆಲ್ಬುಮಿನ್. ಆಲ್ಬುಮಿನ್ ಕೆಲವು ಲಿವರ್ ಡಿಸೀಸಲ್ಲಿ ಜಾಸ್ತಿ ಆಗುತ್ತದೆ. ಓಕೆ, ಕೆಲವರಿಗೆ ಸರಿಯಾಗಿ ಪ್ರೋಟೀನ್ ಫುಡ್ ತೆಗೆದಿಲ್ಲ, ಅವರಿಗೆ ಕೂಡ ಆಲ್ಬುಮಿನ್ ಕಮ್ಮಿ ಆಗುತ್ತದೆ. ಓಕೆ, ಅವರದು ಲಿವರ್ ಫಂಕ್ಷನ್ ಟೆಸ್ಟ್ ನಾರ್ಮಲ್ ಇರ್ಬೋದು, ಮತ್ತು ಇದು ಕಮ್ಮಿ ಇರ್ಬೋದು, ಯಾವುದು ಆಲ್ಬುಮಿನ್. ಅದಕ್ಕೆ ನಮಗೆ ಕೆಲವು ರೀಸನ್ಸು ಅವರದ್ದು ಇಂಟೇಕ್ ಪ್ರೋಟೀನ್ ತೆಗುವುದು ಕಮ್ಮಿ ಇರ್ತದೆ. ಕೆಲವರದ್ದು ಪ್ರೋಟೀನ್ ಸರಿಯಾಗಿ ತೆಗ್ತಾರೆ, ತೆಗೆದ್ರೆ ಕೂಡ ಅವರದ್ದು ಕರುಳಿನಲ್ಲಿ ಅದು ಅಬ್ಸರ್ಬ್ ಆಗರಣ ಮಾಡುವುದು ಕಮ್ಮಿ ಇರ್ತದೆ. ಓಕೆ, ಮತ್ತೊಂದು ಪ್ರೋಥ್ರಾಂಬಿನ್ ಟೈಮ್. ಪ್ರೋಥ್ರಾಂಬಿನ್ ಟೈಮ್ ಅಂದರೆ ನಮ್ಮ blood ಎಲ್ಲ ಕ್ಲಾಟ್ ಮಾಡಲಿಕ್ಕೆ ಒಂದು ಫ್ಯಾಕ್ಟ್ರ್ ಇದೆ ಪ್ರೋಥ್ರಾಂಬಿನ್ ಎಂಬುದಾಗಿ. ಇದು ನಮಗೆ ಇದೆಲ್ಲ ನಮ್ಮ ಲಿವರಲ್ಲಿ ಕೆಲವು ಚೇಂಜಸ್ ಅದಕ್ಕೆಲ್ಲ ನಡೆಯುತ್ತದೆ. ಪ್ರೋಥ್ರಾಂಬಿನ್ ಥ್ರಾಂಬಿನ್ ಆಗಿ ಚೇಂಜ್ ಮಾಡಬೇಕು. ಚೇಂಜ್ ಆದರೆ ಮಾತ್ರ ನಮ್ಮ ಕ್ಲಾಟಿಂಗ್ ನಡೆಯುತ್ತದೆ. ಈ ಟೈಮಿಗೆ ಎಲ್ಲ ಒಂದು ಟೈಮಿಗೆ ಎಲ್ಲ ಚೇಂಜ್ ಬರ್ತದೆ. ಚೇಂಜ್ ಬಂದರೆ ನಮಗೆ ಗೊತ್ತಾಗ್ತದೆ ಇದು ಲಿವರಲ್ಲಿ ಈ ಕನ್ವರ್ಷನ್ ಎಲ್ಲ ಸರಿಯಾಗಿ ನಡೆಯೋದಿಲ್ಲ, ಅದು ಲಿವರ್ದು ಪ್ರಾಬ್ಲಮ್. ಓಕೆ, ಅದೆಲ್ಲ ನಮಗೆ ಅರ್ಥ ಆಗ್ತದೆ. ಮತ್ತೆ ಬರೋದು ನಮ್ಮ ಹೆಪಟೈಟಿಸ್ದು ಮತ್ತು ಕೆಲವುದು ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ಸು, ಇದೆಲ್ಲ ಕೆಲವು ಫೈಂಡ್ ಔಟ್ ಮಾಡಲಿಕ್ಕೆ ಕೂಡ ನಮಗೆ ಕೆಲವು ಟೆಸ್ಟ್ಗಳಿದೆ. ಓಕೆ, ಮತ್ತೆ ಬರೋದು ಬಯೋಕೆಮಿಸ್ಟ್ರಿ. ನಮ್ಮ ಇದು ಬ್ಲಡ್ದು ಬಯೋಕೆಮಿಕಲ್ ಸ್ಟಡೀಸ್ ನಡ್ತದೆ. ಬಯೋಕೆಮಿಕಲ್ ಸ್ಟಡೀಸ್ ಮಾಡುವಾಗ ಕೆಲವು ಸಾಮಾನುಗಳು ನಮ್ಮ ಈ ಲಿವರಿಂದ ಪ್ರೊಡ್ಯೂಸ್ ಮಾಡುವುದು ಬ್ಲಡ್ಡಲ್ಲಿ ಕಾಣ್ತದೆ. ಅದರಲ್ಲಿ ಒಂದು ಇದು AFP, alpha feto protein. ಈ ಆಲ್ಫಾ ಫೀಟೋ ಪ್ರೋಟೀನ್ ಜಾಸ್ತಿ ಬಂದರೆ ಅದು ಒಂದು ಟ್ಯೂಮರ್ ಮಾರ್ಕರು. ಕ್ಯಾನ್ಸರ್ ಇರುವವರಿಗೆ ಟ್ಯೂಮರ್ ನಮ್ಮ ಲಿವರ್ ಒಳಗೆ ಬಂದರೆ, ಇದು ಲಿವರ್ದು ಮಾತ್ರ ಅಲ್ಲ, ಬೇರೆ ಕಡೆ ಕೆಲವು ಜಾಗದಲ್ಲಿ ಕೂಡ ಬಂದರೆ ಕೂಡ AFP ಜಾಸ್ತಿ ಆಗ್ತದೆ. ಅದು ಒಂದು ನಮಗೆ ಒಂದು ಇದು ಲಿವರ್ ಕ್ಯಾನ್ಸರ್ ಇದೆ ಎಂದೊಂದು ಪಾಯಿಂಟರ್ ಆಗಿ ನಮಗೆ ಸಿಗ್ತದೆ. ಮತ್ತು ಬಾಕಿ ಟೆಸ್ಟ್ಗಳು ನಮ್ಮ ಇದು ಸ್ಕ್ಯಾನಿಂಗು, ಬಯೋಪ್ಸಿಗಳು, CT scan, ಇದೆಲ್ಲ ಬಾಕಿ ಟೆಸ್ಟ್ಗಳು.
ಓಕೆ. ಈಗ ಯಕೃತ್ತಿನ ಕ್ಯಾನ್ಸರ್ಗೆ ಯಾವುದಾದ್ರೂ ನಿರ್ದಿಷ್ಟ ಸಂಶೋಧನೆ ಇದೆಯಾ?
ನಮಗೆ ಅದೇ ಸ್ಕ್ಯಾನ್, ಕೆಲವರಿಗೆ ಆ ಸಿಮ್ಟಮ್ಸಿಂದ ಡೌಟ್ ಬರ್ತದೆ. ಡೌಟ್ ಬಂದ ಮೇಲೆ ಸ್ಕ್ಯಾನ್ ಮಾಡುವಾಗ ಕೆಲವೊಮ್ಮೆ ಅದು ಟ್ಯೂಮರ್ ಎಲ್ಲ ಕಾಣ್ತದೆ. ಮತ್ತು ಕೆಲವರಿಗೆ ಇದು blood ಟೆಸ್ಟಲ್ಲಿಯೇ ಇದು ಕಾಣ್ತದೆ. blood ಟೆಸ್ಟಲ್ಲಿ ಡಾಕ್ಟರ್ಸ್ಗೆ ಅವರ ಸಿಮ್ಟಮ್ಸ್ ಡೌಟ್ ಬರುವಾಗ ಅದರಲ್ಲಿ ಸಿಕ್ಕುವುದು ಒಂದು ಆಲ್ಫಾ ಫೀಟೋ ಪ್ರೋಟೀನ್, ನಾವು ಈಗ ಕೇಳಿದ ಸೇಮ್ ಥಿಂಗ್, ಅದೊಂದು ಸಿಗ್ತದೆ. ಮೇಜರಾಗಿ ಅದೊಂದು ಒಳ್ಳೆ ಬೇಗನೆ ನಮಗೆ ಸಿಕ್ಕುವುದು ಒಂದು ಫೈಂಡಿಂಗ್ ಅದು ಲಿವರ್ ಕ್ಯಾನ್ಸರಲ್ಲಿ.
ಹ್ಮ್.
ಯಾವುದಾದ್ರೂ ಈಗ ಒಂದು ಯಾವುದಾದ್ರೂ ಮೆಡಿಸಿನ್ ತೆಗೆದುಕೊಳ್ಳುವುದರಿಂದ ಯಕೃತ್ತಿನ ಮೇಲೆ ಏನಾದರೂ ಪರಿಣಾಮ ಬರ್ತದೆಯಾ?
ಹೌದು, ತುಂಬ ಮೆಡಿಸಿನ್ಗಳಿಗೆ ಯಾವ ಥರ ಪ್ರಾಬ್ಲಮ್ ಆಗ್ತದೆ. ತುಂಬ ಆ್ಯಂಟಿಬಯೋಟಿಕ್ಸ್ ತೆಗೆದ್ರೆ ಮತ್ತು ಇನ್ಫ್ಲಮೇಷನ್ಸ್ ಬರ್ತದಲ್ಲ, ನಮ್ಮ ಏನಾದರೂ ಸ್ವೆಲ್ಲಿಂಗ್ಸು, ಅದು ರೆಡ್ನೆಸ್ಸು, ಅದಕ್ಕೆಲ್ಲ ನಮ್ಮ ಇನ್ಫ್ಲಮೇಷನ್ ಅಂತ ಕೇಳ್ತದೆ.
ಹ್ಮ್ ಹ್ಮ್
ಕೆಲವರು ಆರ್ಥರೈಟಿಸು, ಇದಕ್ಕೆಲ್ಲ ಕೆಲವರಿಗೆ ಕಂಟಿನ್ಯೂಸ್ ಆಗಿ ಮೆಡಿಸಿನ್ ತೆಗಲಿಕ್ಕೆ ಆಗ್ತದೆ.
ಹ್ಮ್
ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್ಸ್ ಎಂಬುದಾಗಿ ಕೇಳ್ತದೆ ಅದು. ಮತ್ತು ಹಾರ್ಟಿದು blood, ಹಾರ್ಟದು ಕೆಲವು ಮೆಡಿಸಿನ್ಸು, ಅದು blood ಗಟ್ಟಿ ಆಗಬಾರದು, ಅದಕ್ಕಾಗಿ ಕೆಲವು ಮೆಡಿಸಿನ್ ಕೊಡ್ತದೆ. ಇದು ಟಿಬಿಗೆ ಕೊಡುವುದು ಡ್ರಗ್ಸು, ಮತ್ತು ಪೀಟ್ಸಿಗೆ,
ಹ್ಮ್ ಹ್ಮ್
ಮತ್ತು ಡಿಪ್ರೆಷನ್ಗೆ ಕೊಡುವುದು ಮೆಡಿಸಿನು. ಇದೆಲ್ಲ ಜಾಸ್ತಿಯಾಗಿ ತಿಂದರೆ, ತುಂಬ ಒಂದು ಡಾಕ್ಟ್ರದ್ದು ಡೈರೆಕ್ಷನ್ ಇಲ್ಲದ ಕೆಲವರು ಕಂಟಿನ್ಯೂಸ್ ಆಗಿ ತೆಗ್ತಾರೆ. ಆ ಥರ ತೆಗೆದ್ರೆ ಕೆಲವರಿಗೆ ಲಿವರ್ ಡ್ಯಾಮೇಜ್ ಆಗ್ತದೆ. ಕೆಲವರು ಡಾಕ್ಟರ್ಸ್ ಇದರಲ್ಲಿ ತೆಗೆದ್ರೆ ಕೂಡ ಅವರದ್ದು ಬಾಡಿಗೆ ಅಷ್ಟು ತೆಗಲಿಕ್ಕೆ ಅವರದ್ದು ಕೆಪಾಸಿಟಿ ಇರಲಿಲ್ಲ, ಅವರದ್ದು ಕೂಡ ಬೇಗನೆ ಲಿವರ್ ಡ್ಯಾಮೇಜ್ ಆಗಲಿಕ್ಕೆ ಚಾನ್ಸಸ್ ಇದೆ.
ಇರುವುದಿಲ್ಲ. ಹಾಂ.
ಮತ್ತು ಆ್ಯಂಟಿಬಯೋಟಿಕ್ಸು ಜಾಸ್ತಿ ಆದಾಗೆ ಆ ಒಂದು ಕೋರ್ಸು, ಇದು ಒಂದು ಕೋರ್ಸು ಮುಗಿದ್ರೆ ಸ್ವಲ್ಪ ಗ್ಯಾಪ್ ಇರಬೇಕು.
ಹ್ಮ್
ನೆಕ್ಸ್ಟ್ ಆ್ಯಂಟಿಬಯೋಟಿಕ್ಸು ಬೇಕಾದರೆ ಕೂಡ ನಮ್ಮ ಬೇಗನೆ ಕೊಡೋದಿಲ್ಲ.
ಹ್ಮ್
ಅಟ್ಲೀಸ್ಟ್ ಒಂದು 1 month 2-3 weeks gap ಇದ್ದರೆ ಮಾತ್ರ ನಾವು ನೆಕ್ಸ್ಟ್ ಆ್ಯಂಟಿಬಯೋಟಿಕ್ ಕೊಡುವುದು.
ಈಗ ಕೆಲವೊಂದು ಕಾಯಿಲೆಗಳಿಗೆ ನಾವು ರೆಗ್ಯುಲರ್ ಆಗಿ ತೆಕ್ಕೊಳ್ತಾನೆ ಇರಬೇಕಲ್ಲ ಕೆಲವೊಂದು ಟ್ಯಾಬ್ಲೆಟ್ಸ್.
ಹೌದು, ಅದೇ ಈ ಥರ ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್ಸು, ಹಾರ್ಟ್ದು ಟ್ಯಾಬ್ಲೆಟ್ಸು ಎಲ್ಲ ಅದೇ.
ಹ್ಮ್
ಅದಕ್ಕೆ ನಾವು ಡಾಕ್ಟರ್ಸ್ ಏನು ಮಾಡ್ತದಂದರೆ ಒಮ್ಮೊಮ್ಮೆ ಇವರದಿಗೆ ಲಿವರ್ ಫಂಕ್ಷನ್ ಟೆಸ್ಟಿಗೆ ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಬಿಡುವಾಗ ನಮಗೆ ಗೊತ್ತಾಗ್ತದೆ ಇವರದ್ದು ಲಿವರ್ ಫಂಕ್ಷನ್ ನಾರ್ಮಲ್ ಆಗಿ ವರ್ಕ್ ಆಗ್ತದಾ, ಇದೇನಾದರೂ ಅದಕ್ಕೆ ಅಫೆಕ್ಟ್ ಆಯಿತಾ, ಅದೆಲ್ಲ ಗೊತ್ತಾಗ್ತದೆ.
ಆಯ್ತಾ. ಈಗ ಹೆಪಟೈಟಿಸ್ ರೋಗ ನಿರ್ಣಯಕ್ಕೆ ಈ ಪರೀಕ್ಷೆಯು ಸಹಾಯಕವಾಗಿರ್ತದಾ?
ಹೆಪಟೈಟಿಸ್ ವೈರಸ್ಸನ್ನು ಫೈಂಡ್ ಔಟ್ ಮಾಡಲಿಕ್ಕೆ ನಮಗೆ ಒಂದು ಬೇರೆ ಒಂದು ಟೆಸ್ಟ್ ಗ್ರೂಪ್ ಇದೆ. ಅದಕ್ಕೆ ನಾವು ಹೆಪಟೈಟಿಸ್ ವೈರಸ್ ಪ್ಯಾನಲ್ ಎಂಬುದಾಗಿ ಕೇಳ್ತದೆ.
ಹ್ಮ್
ಅದರಲ್ಲಿ ಯಾವ ಹೆಪಟೈಟಿಸ್ ವೈರಸ್ ABC, ಇದರಲ್ಲಿ AD, ABC, ಇದರಲ್ಲಿ ಯಾವುದು ಅಫೆಕ್ಟ್ ಆಯಿತು ಅದೆಲ್ಲ ನಮಗೆ ಗೊತ್ತಾಗ್ತದೆ.
ಹ್ಮ್
ಇದರಲ್ಲಿ ನಮಗೆ ಹೆಪಟೈಟಿಸ್ಗಾಗಿ ಮಾತ್ರವಾಗಿ ನಾವು LFT ಮಾಡೋದಿಲ್ಲ. ಕೆಲವೊಮ್ಮೆ ಈ LFT ಮಾಡುವಾಗ ನಮಗೆ ಗೊತ್ತಾಗ್ತದೆ, ಕೆಲವು ಸಿಮ್ಟಮ್ಸಿಂದ ನಮಗೆ ಡೌಟ್ ಆಗ್ತದೆ ಇವರಿಗೆ ಹೆಪಟೈಟಿಸ್ ಇರ್ಬೋದು. ಆ ಟೈಮಲ್ಲಿ ಮತ್ತು ಅವರದ್ದು ಸಿಮ್ಟಮ್ಸ್ ಇದು ಸೇರಿ ಓದುವಾಗ ನಮಗೆ ಡೌಟ್ ಬಂದರೆ ನಮಗೆ ಅವರಿಗೆ ಹೆಪಟೈಟಿಸ್ ವೈರಸ್ ಪ್ಯಾನಲ್ಗೆ ಆಗಿ ಬಿಡ್ಬೋದು. ಮತ್ತು ಈ ಟೆಸ್ಟ್ಗಳು ಹೆಪಟೈಟಿಸ್ಗೆ ಕೆಲವರು ಟ್ರೀಟ್ಮೆಂಟ್ ತೆಗ್ತಾ ಇದ್ದಲ್ಲ, ಆ ಟ್ರೀಟ್ಮೆಂಟ್ ತೆಗುವಾಗ ಅದು ಅವರದ್ದು ಲಿವರ್ಗೆ ಅಫೆಕ್ಟ್ ಆಯಿತಾ, ಈ ಟ್ರೀಟ್ಮೆಂಟ್ ತೆಗೋದು ಅವರದ್ದು ಬಾಡಿಯಲ್ಲಿ ಒಳ್ಳೆದಾಗಿ ವರ್ಕ್ ಮಾಡುತ್ತದಾ, ಇದೆಲ್ಲ ಚೆಕ್ ಮಾಡಲಿಕ್ಕೆ ನಮಗೆ LFT use ಮಾಡ್ಬೋದು.
ಹೌದು. ಹ್ಮ್
ಮತ್ತು ಈ ಹೆಪಟೈಟಿಸು ಕೆಲವರು ಸ್ವಲ್ಪ ಲೇಟರ್ ಸ್ಟೇಜಲ್ಲಿ ಬರ್ತದೆ. ಆ ಟೈಮಲ್ಲಿ ಎಲ್ಲ ಇದು ಲಿವರ್ಗೆ ಎಲ್ಲ ಸರಿಯಾಗಿ ಡ್ಯಾಮೇಜ್ ಇರ್ಬೋದು, ಮಾಡಿರ್ಬೋದು ವೈರಸ್ಸು. ಆ ಟೈಮಲ್ಲಿ ನಮಗೆ LFT ಮಾಡಿದರೆ ಈ ಹೆಪಟೈಟಿಸು ಎಷ್ಟು ಸಿವಿಯರ್ ಆಗಿ ಎಷ್ಟು ಗಟ್ಟಿಯಾಗಿ ಇವರದ್ದು ಲಿವರನ್ನು ಅಫೆಕ್ಟ್ ಆಯ್ತಂದು ನಮಗೆ ಅರ್ಥ ಆಗಲಿಕ್ಕೆ ಆಗ್ತದೆ. ಮತ್ತು ಕೆಲವರದು ಟ್ರೀಟ್ಮೆಂಟ್ಸು ಕೊಡ್ತದೆ. ಇದು ಹೆಪಟೈಟಿಸಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಲಿವರ್ದು ಪ್ರಾಬ್ಲಮ್, ಬೇರೆ ಪ್ರಾಬ್ಲಮ್, ಲಿವರ್ದು ಪ್ರಾಬ್ಲಮ್ಗೆ ಮೆಡಿಸಿನ್ ಕೊಡ್ತದೆ. ಸಿರೋಸಿಸ್ಸು ಆ ಥರ ರೋಗಗಳಿದೆ, ಅದಕ್ಕೆಲ್ಲ ನಾವು ಮೆಡಿಸಿನ್ ಕೊಡುವಾಗ ಇದು ಅವರದ್ದು ಲಿವರ್ಗೆ ಗುಣ ಆಯಿತಾ, ಎಷ್ಟು ಕಮ್ಮಿ ಆಯಿತು, ಇದೆಲ್ಲ ನೋಡಲಿಕ್ಕೆ ಕೂಡ ನಾವು ಲಿವರ್ ಫಂಕ್ಷನ್ ಟೆಸ್ಟ್ ಮಾಡ್ತದೆ.
ಹ್ಮ್.
ಮಾಡುವಾಗ ನಮಗೆ ಗೊತ್ತಾಗ್ತದೆ ಅದು ಅವರಿಗೆ ವರ್ಕ್ ಆಗ್ತದಾ ಇಲ್ಲ, ಅವರಿಗೆ ಮೆಡಿಸಿನ್ ಚೇಂಜ್ ಮಾಡಬೇಕಂದ, ಇದೆಲ್ಲ ಒಂದು ತೀರ್ಮಾನ ಮಾಡಲಿಕ್ಕೆ ಸಹಾಯವಾಗ್ತದೆ.
ಓಕೆ. ಈಗ ಗಿಡಮೂಲಿಕೆ ಔಷಧಿ ಅಂದರೆ ಆಯುರ್ವೇದಿಕ್, ಹೋಮಿಯೋಪತಿ, ಅದರಿಂದ ಏನಾದರೂ ಯಕೃತ್ತಿನ ಮೇಲೆ ಪರಿಣಾಮ ಆಗ್ತದೆಯಾ?
ಆ್ಯಕ್ಚುಲಿ ಈ ಹರ್ಬಲ್ ಮೆಡಿಸಿನ್ ಅಂದರೆ ಅದು ಆಯುರ್ವೇದದಲ್ಲಿ, ಹೋಮಿಯೋದಲ್ಲಿ, ಯುನಾನಿಯಲ್ಲಿ ಇದರಲ್ಲಿ ಎಲ್ಲ ಅದು ಹರ್ಬಲ್ ಅಲ್ಲ, ಪ್ಯೂರ್ ಆಗಿ ಹರ್ಬಲ್ ಮಾತ್ರ ಯೂಸ್ ಮಾಡ್ತದೆ ಮೆಡಿಸಿನ್ಸ್ ಇದೆ.
ಹೌದು. ಹ್ಮ್
ಅದು ಇದು ಲೀವ್ಸಿಂದ ಮಾತ್ರ ಯೂಸ್ ಮಾಡುವುದು ಕೆಲವು ಮೆಡಿಸಿನ್ಸ್. ಅದು ತುಂಬ ಸ್ಟಡೀಸ್ ಪ್ರೂವ್ ಮಾಡ್ತದೆ. ಅದು ಮಾತ್ರ ಯೂಸ್ ಮಾಡುವಾಗ ಕೆಲವರಿಗೆ ಲಿವರ್ ಪ್ರಾಬ್ಲಮ್ ಆಗ್ತದಂತ.
ಹ್ಮ್
ಮುಂಚೆ ಲಿವರ್ ಪ್ರಾಬ್ಲಮ್ ಇಲ್ಲದ ಕೂಡ ಬೇರೆ ರೋಗಗಳಿಗೆ ಹರ್ಬಲ್ ಮೆಡಿಸಿನ್ಸ್ ಜಾಸ್ತಿ ಆಗಿ ತೆಗುವಾಗ ಲಿವರ್ ಫಂಕ್ಷನ್ಗೆ ಅದು ಅಫೆಕ್ಟ್ ಆಗ್ತದೆ. ಯಾಕಂದರೆ ಅದೆಲ್ಲ ಒಂದು ಡೈರೆಕ್ಟ್ ಅಲ್ಲ, ಡೈರೆಕ್ಟ್ ತೆಗುವಾಗ ಅದರಲ್ಲಿ ತುಂಬ ತುಂಬ ಫ್ಯಾಕ್ಟರ್ಸ್ ಇದೆ. ಆ ತೆಗುವುದು ಜ್ಯೂಸಲ್ಲಿ ಲಿವರ್ ಆ ಲೀವ್ಸದು ಅದರಲ್ಲಿ ಕೆಲವುದೆಲ್ಲ ನಮ್ಮ ಬಾಡಿಗೆ ಡೈಜೆಸ್ಟ್ ಮಾಡಲಿಕ್ಕೆ ನಮ್ಮ ಲಿವರ್ಗೆ ಒಂದು ಫಂಕ್ಷನ್ ಅಂದರೆ ಡಿಟಾಕ್ಸಿಫಿಕೇಷನ್.
ಹ್ಮ್ ಹ್ಮ್
ಡಿಟಾಕ್ಸಿಫಿಕೇಷನ್ ಅಂದರೆ ನಮ್ಮ ಬಾಡಿಗೆ ಯಾವುದು ಟಾಕ್ಸಿನ್ಸ್ ಇದೆ, ವಿಷಕರವಾಗಿದ್ದಿದೆ, ಆ ವಿಷಕರವಾಗದು ಫ್ಯಾಕ್ಟರನ್ನು ಇದು ಲಿವರು ಎಗರುತಿ ಅದನ್ನು ಡಿಟಾಕ್ಸಿಫೈ ಮಾಡ್ತದೆ.
ಹ್ಮ್
ಡಿಟಾಕ್ಸಿಫೈ ಅಂದರೆ ಅದನ್ನು ಲೆಸ್ ಟಾಕ್ಸಿಕ್, ಅದು ವಿಷ ಕಮ್ಮಿ ಮಾಡುತ್ತದೆ. ಇಲ್ಲಾಂದರೆ ಆ ವಿಷವಿರುವುದು ಭಾಗದನ್ನು ಇದು ನಮ್ಮ ಯೂರಿನಲ್ಲಿ ಮಲದಲ್ಲಿ ಎಲ್ಲ ಅದು ಬಿಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಓಕೆ, ಕೆಲವೊಮ್ಮೆ ಈ ಹರ್ಬಲ್ ಮೆಡಿಸಿನ್ಸ್ ಎಲ್ಲ ತೆಗುವಾಗ ಅದು ಗುಣ ಇರ್ಬೋದು, ಅದರಲ್ಲಿ ಕೆಲವು ಫ್ಯಾಕ್ಟರ್ಸು.
ಹ್ಮ್
ಕೆಲವು ನಮ್ಮ ಲೀವ್ಸಲ್ಲಿ ಒಂದು ಇದು ತೆಗೆಯುವಾಗ ಕೂಡ ಆ ಕೆಮಿಕಲ್ ಫ್ಯಾಕ್ಟರ್ಸು ತುಂಬ ಇದೆ. ಅದರಲ್ಲಿ ಕೆಲವುದು ಮಾತ್ರ ನಮ್ಮ ಆ ರೋಗಕ್ಕೆ ಗುಣವಾಗುತ್ತದೆ, ಬಾಕಿ ಕೆಲವುದು ಅವರಿಗೆ ಗುಣ ಆಗೋದಿಲ್ಲ. ಆ ಟೈಮಲ್ಲಿ ನಮ್ಮ ಯಕೃತಿಗೆ ಇದನ್ನು ಡಿಟಾಕ್ಸಿಫೈ, ಅದನ್ನು ವಿಷಕರವಾಗದು ತೆಗೆದು ಬಿಡಲಿಕ್ಕೆ ಫುಲ್ಲಾಗಿ ಆಗಲಿಲ್ಲ. ಆ ರೀತಿಯಲ್ಲಿ ಹೆರ್ಬಲ್ ಮೆಡಿಸಿನ್ಸು ನಮ್ಮ ಲಿವರ್ಗೆ ದೋಷ ಆಗ್ತದೆ.
ಈಗ ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ ಸೇವನೆಯಿಂದ ಎಷ್ಟು ಪ್ರಾಬ್ಲಮ್ ಆಗ್ಬೋದು?
ಹೌದು, ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟು ನಮ್ಮ ಡೈಲಿ ಅದು ಅವರು ಕೊಡ್ತಾರಲ್ಲ, ಒಂದು 6 ಅವರ್ ಗ್ಯಾಪಲ್ಲಿ ತೆಗಬೇಕು.
ಹೌದು.
ಅದು ಅಷ್ಟು 6 ಅವರ್ ಗ್ಯಾಪಲ್ಲಿ ತೆಗೆದ್ರೆ ಒಳ್ಳೆದಾಗ್ತದೆ. ಅದರಿಂದ ಜಾಸ್ತಿ ತೆಗೆದ್ರೆ ನಮಗೆ ಕಷ್ಟ ಆಗ್ತದೆ. ಒಂದು ಡೈಲಿ ಡೋಸು 4 ಗ್ರಾಮಿಂದ ಮೇಲೆ ಆಗಬಾರದು. ಓಕೆ, ನಾವು ಮಕ್ಕಳಿಗೆ ಕೊಟ್ಟಿದ್ರೆ ಕೂಡ ಸಿರಪ್ ಕೊಡ್ತದೆ, ಅದು ಕೂಡ ಪ್ಯಾರಾಸಿಟಮಾಲ್ ಸಿರಪ್ ಆದರೂ ಕೂಡ ಮೆಡಿಸಿನ್ ಕಂಟೆಂಟ್ ಸೇಮ್ ಅಲ್ಲ.
ಅಂದರೆ ದೊಡ್ಡವ್ರು ಸೇವಿಸುವ ಟ್ಯಾಬ್ಲೆಟ್ಸ್ ಅನ್ನು ಕೂಡ ಮಕ್ಕಳಿಗೆ ಕೊಡ್ತಾರೆ, ಅಂದರೆ ಬೇಗ ಕ್ಯೂರ್ ಆಗಲಿ ಅಂತ.
ಹೌದೌದು, ಅದು ಮಾಡಬಾರದು.
ಹ್ಮ್.
ಯಾಕಂದರೆ ಒಂದೊಂದು ಬಾಡಿ ವೆಯ್ಟಿಗೆ ಇಷ್ಟು ಮದ್ದು ಮಾತ್ರ ಹೋಗಬೇಕಂತ ಇದೆ.
ಹೌದು.
ಅದಕ್ಕೆ ಅವರು ಅದು ಕ್ಯಾಲ್ಕುಲೇಟ್ ಮಾಡಿ ಕೇಳ್ತದೆ ಇಷ್ಟು ಕೊಡಬೇಕಂತ. ಓಕೆ, ಮಕ್ಕಳಿಗೆ ಕೂಡ ಕೆಲವರು ನಮ್ಮ ಡೋಲೋ 650 ಎಲ್ಲ ಹಾಗೆಯೇ ಕೊಡ್ತದೆ, ಕೆಲವರು ಅದು ಹಾಫ್ ಕೊಡ್ತದೆ.
ಹ್ಮ್. ಹ್ಮ್.
ಆದರೆ ಕೂಡ ಒಂದು ನಾವು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ನಮಗೆ ಗೊತ್ತಾದರೆ ನಾವೊಂದು ಕ್ಯಾಲ್ಕುಲೇಟ್ ಮಾಡಬೇಕು.
ಹ್ಮ್.
ಓಕೆ, ಇದು 650, ಇದು ಹಾಫ್ ಕೊಟ್ಟಿದ್ರೆ 325 ಆಗ್ತದೆ. ಅದು ನಾವೊಂದು 4 ಅದು ಎಷ್ಟು ಸಾಲ ಕೊಡ್ತದೆ, ಒಂದು ಈಗ 6 ಅವರ್ಸ್ ಬಿಟ್ಟು ಕೊಟ್ಟಿದ್ರೆ ಒಂದು ದಿನದಲ್ಲಿ 4 ಟೈಮ್ಸ್ ಆಗ್ತದೆ.
ಹೌದು.
ಅದು ಈ 325 4 ನಾವು ಮಲ್ಟಿಪ್ಲೈ ಮಾಡಿ ನೋಡಬೇಕು ಎಷ್ಟಾಗ್ತದೆ ಅಂತ. ಹಾಗೆಲ್ಲ ಒಂದು ಕ್ಯಾಲ್ಕುಲೇಟ್ ಮಾಡಿ ತೆಗೆದ್ರೆ ಒಳ್ಳೆಯದಾಗ್ತದೆ. ಮತ್ತು ಕೆಲವರು ಕಂಟಿನ್ಯೂಸ್ ಜ್ವರ ಇರ್ತದೆ, ಅವರು ಸುಮ್ಮನೆ ಟ್ಯಾಬ್ಲೆಟ್ ತೆಗ್ತದೆ. ತಲೆನೋವಿಗೆ ಕೂಡ ಅದು ತೆಗ್ತದೆ, ಯಾವ pain ಬಂದರೆ ಕೂಡ ಅದು ತೆಗ್ತದೆ. ಒಮ್ಮೊಮ್ಮೆ ತೆಗೆದ ಥರ ಅಲ್ಲ, ಕೆಲವರಿಗೆ ಯಾವಾಗಲೂ ಜಾಯಿಂಟ್ ಪೇನ್ಸು, ತಲೆನೋವು ಇರ್ತದೆ. ಹಾಗೆ ಕಂಟಿನ್ಯೂಸ್ ತೆಗುವಾಗ ಅವರದ್ದು ಯಕೃತಿಗೆ ಪ್ರಾಬ್ಲಮ್ ಆಗ್ತದೆ. ಅದು ಮಾತ್ರ ಅಲ್ಲ, ಈ ರೋಗದ ಕಾರಣ ಅವರು
ಕಂಡುಹಿಡಿ.
ಅವರಿಗೆ ಗೊತ್ತಾಗೋದಿಲ್ಲ, ಅವರು ಡಾಕ್ಟ್ರ್ ಹತ್ರ ಹೋಗಲಿಲ್ಲ, ಅದು ಬೇರೆ ಪ್ರಾಬ್ಲಮ್ ಆಗ್ತದೆ.
ಹೌದು.
ಅವರದ್ದು ಆ ರೋಗ ಜಾಸ್ತಿ ಆಗಲಿಕ್ಕೆ ಚಾನ್ಸಸ್ ಇದೆ.
ಅಂದರೆ ಒಂದು ತಲೆನೋವು ಬರಲಿಕ್ಕೂ ಸಹ ಏನು ಕಾರಣ ಅಂತ ಅವರು ಕಂಡುಹಿಡಿಯುವುದಿಲ್ಲ.
ಹೌದು ಹೌದು, ಕಂಡಿರಬೇಕು.
ತಲೆನೋವು ಬಂತಂತ ತಗೊಂಡು.
ಹೌದು, ಅದಕ್ಕೆ ಇದರಲ್ಲಿ ಎಲ್ಲ ನಾವು ಸ್ವಲ್ಪ ಜಾಗ್ರತೆ ಇದ್ದರೆ ಒಳ್ಳೆಯದಾಗ್ತದೆ.
ಅಂದರೆ ಇದೆಲ್ಲ ಟೆಸ್ಟ್ ಮಾಡದೆ, ಅಂದರೆ ಯಾವುದೇ ಟೆಸ್ಟ್ ಮಾಡದೆ ನಾವು ಒಬ್ಬ ವ್ಯಕ್ತಿಗೆ ಲಿವರ್ ಪ್ರಾಬ್ಲಮ್ ಇದೆ ಅಂತ ನಾವು ಹೇಗೆ ಕಂಡುಹಿಡಿಬಹುದು? ಹೇಗೆ ನೋಡುವುದರ ಮೂಲಕ ಲಕ್ಷಣ ಹೇಗಿರ್ತದೆ?
ಹಾಂ, ಲಕ್ಷಣಗಳು ಇದು ಕಫ, ಮೋಸ್ಟ್ ಆಫ್ the disease ಕಾಯಿಲೆಗಳಿಗೆ ಜಾಂಡಿಸು, ಜಾಂಡಿಸ್ ಒಂದು ಕಾರಣವಾಗಿ ಕಾಣ್ತದೆ, ಕಾರಣ ಅಲ್ಲ, ಒಂದು ಸಿಂಪ್ಟಮ್ ಆಗಿ ಕಾಣ್ತದೆ. ಕೆಲವರಿಗೆ ಇದು ಸುಮ್ಮನೆ ವಾಂತಿ, ಆ ವಾಂತಿದು ಫೀಲಿಂಗು, ಜೀರ್ಣ ಸರಿಯಲ್ಲ. ಕೆಲವರಿದು ಕೊಲೆಸ್ಟ್ರಾಲ್ ಜಾಸ್ತಿ ಇರುವರದ್ದು ಕೂಡ ಒಮ್ಮೊಮ್ಮೆ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡಿದರೆ ಒಳ್ಳೆದಾಗುತ್ತದೆ. ಯಾಕಂದರೆ ಕೊಲೆಸ್ಟ್ರಾಲ್ದು ಆ ಮೇಕಿಂಗ್ ಎಲ್ಲ ನಮ್ಮ ಯಕೃತಿಯಲ್ಲಿ ನಡೆಯುತ್ತದೆ. ಓಕೆ, ಅದು ಕೊಲೆಸ್ಟ್ರಾಲ್ ಜಾಸ್ತಿ ಬಂದರೆ ನಮ್ಮ ಪಿತ್ತಕೋಶಕ್ಕೆ ಪ್ರಾಬ್ಲಮ್ ಆಗ್ತದೆ, ಪಿತ್ತ ಕಲ್ಲುಗಳು ಬರ್ತದೆ. ಮತ್ತು ಕೆಲವರಿಗೆ ಈ ಕುಡಿಯುವರು, ಶರಾಬೆಲ್ಲ ಜಾಸ್ತಿ ಕುಡಿಯುವರು, ಮತ್ತು ಮೆಡಿಸಿನ್ಸ್ ನಾವು ಈಗ ಕೇಳಿದ ಥರ ಸುಮ್ಮನೆ ಮೆಡಿಸಿನ್ ತೆಗುವರು, ಆ ರೀತಿಯಲ್ಲಿ ಇರುವವರಿಗೆ ನಾವು ಒಮ್ಮೊಮ್ಮೆ ಲಿವರ್ ಫಂಕ್ಷನ್ ಟೆಸ್ಟಿಗೆ ಬಿಟ್ಟಿದ್ರೆ ಒಳ್ಳೆದಾಗ್ತದೆ. ಅವರಿಗೆ ಫಸ್ಟ್ ಆಫ್ ಆಲ್ ಮೊದಲೆಲ್ಲ ಅವರಿಗೆ ಅಷ್ಟು ಸಿಂಪ್ಟಮ್ಸ್ ತೋರಿಸ್ಲಿಕ್ಕೆ ಇರಲಿಲ್ಲ. ಕೆಲವರಿಗೆ ಮುಂಚೆ ಏನು ಸಿಂಪ್ಟಮ್ಸ್ ಇರಲಿಲ್ಲ, ಮತ್ತು ಹೊಟ್ಟೆ ಸುಮ್ಮನೆ ದಪ್ಪಾಗಿ ದಪ್ಪಾಗಿ ಬರ್ತದೆ. ಆ ಟೈಮಲ್ಲಿ ಕೂಡ ಒಂದು ಡೌಟಲ್ಲಿ ಒಂದು ಸ್ಕ್ಯಾನ್ ಮಾಡಿ ನೋಡಿದರೆ, ಅಲ್ಲ ಈ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡಿದರೆ ಅವರಿಗೆ ಏನಾದರೂ ಪ್ರಾಬ್ಲಮ್ ಅಂತ ಗೊತ್ತಾಗ್ತದೆ. ಮೇಜರಾಗಿ ನಮ್ಮ ಇದು ವಾಂತಿ, ಜಾಂಡಿಸು, ಮತ್ತು ಹೊಟ್ಟೆ ದಪ್ಪ ಆಗ್ತದೆ, ಆ ಥರ ಇದೆಲ್ಲ.
ಹೊಟ್ಟೆ ದಪ್ಪ ಆಗೋದು.
ಮೋಷನಲ್ಲಿ ಕೂಡ ಕೆಲವರಿಗೆ ಮೋಷನ್ ನಮಗೆ ಒಂದು ನಾರ್ಮಲ್, ನಮ್ಮ ಮಲಗೆ ಎಲ್ಲ ಒಂದು ನಾರ್ಮಲ್ ಕಲರ್ ಇದೆ, ಕೆಲವರಿಗೆ ಅದು ಒಂದು ಬಿಳಿ ಥರ, ಬಿಳಿ ಥರ ಅಂದರೆ ನಾರ್ಮಲ್ ಕಲರಿಂದ ತುಂಬ ಲೈಟ್ ಆಗಿ ಹೊಳ್ತದೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಅವರದು ಬೈಲು ಸರಿಯಾಗಿ, ಪಿತ್ತ ಸರಿಯಾಗಿ ಅವರದು ಕರುಳಿನೆಯಲ್ಲಿ ಎಲ್ಲ ಬರೋದಿಲ್ಲ.
ಹ್ಮ್
ಹಾಗೆ ನೋಡುವಾಗ ಕೂಡ ನಮಗೆ ಅರ್ಥ ಆಗ್ತದೆ ಲಿವರ್ಗೆ ಪ್ರಾಬ್ಲಮ್ ಇದೆ. ಮತ್ತು ಕೆಲವರಿಗೆ ಮೋಷನ್ ಆಗದ ಮೇಲೆ ಕೂಡ ಫ್ಲಶ್ ಮಾಡಿದರೆ ಕೂಡ ಅವರದು ಮೋಷನ್ ಸರಿಯಾಗಿ ಫುಲ್ಲು ಹೋಗೋದಿಲ್ಲ. ಆ ಫ್ಲಶ್ ಮಾಡಿದ್ರೆ ಕೂಡ ಅದು ಹೋಗೋದಿಲ್ಲ, ಅಲ್ಲಿಯೇ ಫ್ಲೋಟ್ ಆಗಿರ್ತದೆ.
ಹ್ಮ್ ಹ್ಮ್
ಫ್ಲೋಟ್ ಆಗಿರುವಾಗ ಅದಕ್ಕೆ ಅರ್ಥ ಅವರದು ಮಲದಲ್ಲಿ ಜಾಸ್ತಿಯಾಗಿ ಕೊಬ್ಬು ಹೋಗ್ತದಂತ. ಓಕೆ, ಅವರ ಬಾಡಿಯಲ್ಲಿ ಕೊಬ್ಬು ಜಾಸ್ತಿ ಇರ್ಬೋದು, ಅಲ್ಲ ಕೆಲವರಿಗೆ ಕರುಳಿನೆಯಲ್ಲಿ ಪ್ರಾಬ್ಲಮ್ ಇದೆ, ಕೊಬ್ಬು ಅದೊಟ್ಟಿಗೆ ಹೋಗ್ತದೆ.
ಹ್ಮ್
ಅದೆಲ್ಲ ನಮಗೆ ಒಂದು ಲಿವರ್ ಪ್ರಾಬ್ಲಮಕ್ಕೆ ಒಂದು ಸೂಚನೆಗಳಾಗಿ ಕಾಣ್ತದೆ. ಆ ರೀತಿಯಲ್ಲಿ ಕೂಡ
ಅಂದರೆ ಕೆಲವರಿಗೆ ಕೈ ಕಾಲುಗಳಲ್ಲೆಲ್ಲ ಬಾವು ಕಂಡು ಬರ್ತದೆ, ದಪ್ಪ ಆಗ್ತದೆ ಕಾಲೆಲ್ಲ.
ದಪ್ಪ ಆಗ್ತದೆ. ಅದೆಲ್ಲ ಸ್ವಲ್ಪ ಲೇಟರ್ ಸ್ಟೇಜಲ್ಲಿ ಬರುವುದು.
ಹ್ಮ್ ಹ್ಮ್
ಅದು ಅದೇ ನೋಡಿದರೆ ಕೂಡ ಕಾಲು ಕೈ ದಪ್ಪಾಗದು ಜಾಸ್ತಿಯಾಗಿ ಹಾರ್ಟ್ ಪ್ರಾಬ್ಲಮ್ಸು, ಹಾರ್ಟ್ದು ಕಿಡ್ನಿದು ಪ್ರಾಬ್ಲಮ್ಸು, ಲಿವರ್ದು ಪ್ರಾಬ್ಲಮ್, ಕಾಲಿಗೆ ಎಲ್ಲ ಊತ ಬರುವ ಅದು ಥರ ಬಂದರೆ ಅದು ಸ್ವಲ್ಪ ಲೇಟರ್ ಸ್ಟೇಜಸ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಕ್ಯಾನ್ಸರ್ ಎಲ್ಲ ಗೊತ್ತಾಗೋದಿಲ್ಲಲ್ಲ ಲೇಟರ್ ಸ್ಟೇಜಲ್ಲಿ.
ಗೊತ್ತಾಗೋದಿಲ್ಲ.
ಅದು ಒಂದೊಂದು ಬಾಡಿದು ಥರ, ಒಂದೊಂದು ಟೈಪ್ ಕ್ಯಾನ್ಸರ್ದು ಥರ.
ಹ್ಮ್ ಹ್ಮ್
ಕೆಲವು ಕ್ಯಾನ್ಸರು ಬೇಗನೆ ಸಿಂಪ್ಟಮ್ಸ್ ಪ್ರೊಡ್ಯೂಸ್ ಆಗ್ತದೆ, ಕೆಲವು ಕ್ಯಾನ್ಸರು ಸ್ವಲ್ಪ ಲಾಸ್ಟ್ ಸ್ಟೇಜಲ್ಲಿ ಮಾತ್ರ ಅವರಿಗೆ ಕಷ್ಟ ಕೊಡುವುದು. ಹಾಗೆ
ಈಗ ಈ ಲಿವರ್ ಫಂಕ್ಷನ್ ಟೆಸ್ಟ್ ಯಾವ ಏಜಲ್ಲಿ ಮಾಡಬೇಕು, ಆ ರೀತಿ ಏನೆಲ್ಲ ಇದೆಯಾ?
ಇಲ್ಲ, ಅದೇ ಯಾವ ಏಜಲ್ಲಿ ಕೂಡ ಮಾಡ್ಬೋದು.
ಬೇಕಾದರೂ.
ಮತ್ತು ನಮಗೆ ಇದು ಕೂಡ ಗೊತ್ತಿದೆ ಅಲ್ಲ, ಮಕ್ಕಳು ಹುಟ್ಟಿದ ಮೇಲೆ ಅವರದು ಬಿಲಿರೂಬಿನ್ ಜಾಸ್ತಿ ಇರ್ತದೆ.
ಹೌದು.
ಅದು ಮಕ್ಕಳದು ಒಂದು ಯೆಲ್ಲೋಯಿಶ್ ಸ್ಕಿನ್ ಎಲ್ಲರಿಗೂ ಇಲ್ಲ, ಕೆಲವುದು ಮಕ್ಕಳದು ಬೇಗನೆ ಅದು ಬಿಲಿರೂಬಿನ್ ನಾರ್ಮಲ್ ಆಗ್ತದೆ.
ಹ್ಮ್ ಹ್ಮ್
ಯಾಕಂದರೆ ಮಕ್ಕಳಿಗೆ RBC ಜಾಸ್ತಿ ಇರ್ತದೆ ಅಮ್ಮೆದು ಹೊಟ್ಟೆಯಲ್ಲಿ ಇರುವಾಗ, ಹೊರಗೆ ಬರುವಾಗ ಇಷ್ಟು ಬೇಡ.
ಹೌದು.
ಅದಕ್ಕೆ ಬೇಗನೆ ನಮ್ಮ ಬಾಡಿಯೇ ಆ RBCಸನ್ನು ಡೆತ್ಗೆ ಬಿಡ್ತದೆ.
ಹ್ಮ್
ಹಾಗೆ ಆಗ ಬೇಗನೆ ಡೆತ್ ಆಗುವಾಗ ಈ ಬಿಲಿರೂಬಿನ್ ಜಾಸ್ತಿ ಆಗ್ತದೆ. ಬಿಲಿರೂಬಿನ್ ಹಾಗೆ ಮಕ್ಕಳಿಗೆ ಒಂದು ಯೆಲ್ಲೋಯಿಶ್ ಡಿಸ್ಕಲರೇಷನ್ ಬರ್ತದೆ. ಅದು ಮುಂಜೆ ಟೈಮಲ್ಲಿ ಎಲ್ಲ, ಹಳೇದು ಟೈಮಲ್ಲಿ ಎಲ್ಲ ಅವರು ಆ ಬಿಸಿಲಿಗೆ ತೋರಿಸ್ತದೆ.
ಬಿಸಿಲಿಗೆ.
ಬಿಸಿಲಿಗೆ ತೋರಿಸುವಾಗ ಅದು ಬಿಸಿಲಿಗೆ ತೋರಿಸೋದು ಒಳ್ಳೆಯದು.
ಇವಾಗಲೂ ಸಹ ಮಾಡ್ತಾರೆ.
ಇವಾಗ ಸಹ ಮಾಡ್ತದೆ. ಇವಾಗ ನಮ್ಮ ಹಾಸ್ಪಿಟಲ್ ಫೆಸಿಲಿಟಿಯಲ್ಲಿ ನಮಗೆ ಬಿಸಿಲಲ್ಲಿ ಎಲ್ಲ ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ತುಂಬ ಜನರಿದ್ದಾರೆ ಹಾಸ್ಪಿಟ್ಲಲ್ಲಿ ಎಲ್ಲ. ಇನ್ಫೆಕ್ಷನ್ಸ್, ಈ ಚಿಕ್ಕ ಮಗುಗೆ ಇನ್ಫೆಕ್ಷನ್ ಸಿಕ್ಕಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ NICU ಅಲ್ಲಿ ಲೈಟ್ ಫೆಸಿಲಿಟೀಸ್ ಇದೆ. ಈ ಲೈಟ್ ಮಕ್ಕಳ ಮೇಲೆ ಹಾಕುವಾಗ ಈ ಬಿಲಿರೂಬಿನ್ ಇದು ಫಾರ್ಮ್ RBC ಅದು ಬಿಲಿರೂಬಿನ್ ಜಾಸ್ತಿ ಆಗದು ಕಾಯಿಲೆಗಳು ತೆಗ್ಲಿಕ್ಕೆ ಆಗ್ತದೆ.
ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೂ ಲಿವರ್ ಫಂಕ್ಷನ್ ಟೆಸ್ಟ್ ಈ ಕುರಿತು ನೀವು ಕೇಳಿದ್ದೀರಿ. ನಿಮಗೆ ಇದರ ಕುರಿತು ಏನಾದರೂ ಸಂಶಯ ಇರುವುದಾದರೆ ಈ ಸಂಚಿಕೆ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಷಯದ ಕುರಿತು ಸವಿವರವಾಗಿ ನಮಗೆ ತಿಳಿಸಿಕೊಟ್ಟ ಡಾಕ್ಟರ್ ಮರ್ಲಿನ್ ಸಾರಾಜಾನ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಹೊಸತೊಂದು ವಿಷಯದ ಕುರಿತು ನಾವು ಚರ್ಚಿಸುವ. ಅಲ್ಲಿಯ ತನಕ ನೋಡ್ತಾ ಇರಿ aasare TV.